ಸೇವೆ ಮಾಡುತ್ತಿರುವ ಶ್ರೀ ಎ ನಾಗರಾಜ ಅವರು ಪ್ರಧಾನ ದಂಡ ನಾಯಕರಾಗಿ, ಪರೇಡ್ ಕಮಾಂಡರ್ ಆಗಿ ಜವಾಬ್ದಾರಿಯನ್ನ ನಿರ್ವಹಿಸುತ್ತಿದ್ದಾರೆ. ಇದೀಗ ಸೂಚನೆಯನ್ನ ನೀಡಿ ಸಿದ್ಧಗೊಂಡಿದ್ದಾರೆ. ಸಹಾಯಕ ಪೊಲೀಸ್ ಆಯುಕ್ತರಾಗಿ
The Honorable Chief Minister of Karnataka, Siddaramaiah, has arrived.
ಸನ್ಮಾನ್ಯ ಮುಖ್ಯಮಂತ್ರಿಗಳ ಆಗಮನ.
Is now being introduced to the
ಸರ್ಕಾರದ ಹಿರಿಯ ಅಧಿಕಾರಿಗಳು ಅತ್ಯಂತ ಗೌರವದಿಂದ ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನ ಬರಮಾಡಿಕೊಂಡಿದ್ದಾರೆ.
is now being conducted by senior officers of the Armed Forces. Ladies and gentlemen, with a huge round of applause, let's welcome the Honorable Chief Minister of Karnataka, Shri Siddaramaiah.
ಈಗ ಮಾನ್ಯ ಮುಖ್ಯಮಂತ್ರಿಗಳಿಂದ ಧ್ವಜಾರೋಹಣ, ರಾಷ್ಟ್ರ ಧ್ವಜಕ್ಕೆ ನಮನವನ್ನ ಸಲ್ಲಿಸುತ್ತಾರೆ.
ಕರ್ನಾಟಕ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ಆಗಮಿಸಿದ್ದಾರೆ. ಧ್ವಜಾರೋಹಣ, ರಾಷ್ಟ್ರಕ್ಕೆ ನಮನ, ಪೊಲೀಸ್ ಬ್ಯಾಂಡ್ ತಂಡದಿಂದ ರಾಷ್ಟ್ರಗೀತೆ.
ರಾಷ್ಟ್ರ ಧ್ವಜಕ್ಕೆ ನಮನ. ಮತ್ತು ಈಗ ಪೊಲೀಸ್ ಬ್ಯಾಂಡ್ ತಂಡದವರಿಂದ ರಾಷ್ಟ್ರಗೀತೆ. ಮಾನ್ಯ ಮುಖ್ಯಮಂತ್ರಿಗಳನ್ನು ಗೌರವ ರಕ್ಷೆ ಸ್ವೀಕರಿಸುವಂತೆ ಈಗ ಪೆರೇಡ್ ಕಮಾಂಡರ್ ಅವರು ವಿನಂತಿಸುತ್ತಾರೆ. ಪರೇಡ್ ಕಮಾಂಡರ್ ಎ ನಾಗರಾಜ ಅವರಿಂದ ಈಗ ಮುಖ್ಯಮಂತ್ರಿಗಳಿಗೆ ವಂದನೆ ಹಾಗೂ ಅವರಿಂದ ಆದೇಶಕ್ಕಾಗಿ ಮನವಿ.
Ladies and gentlemen, the parade commander has just now marched up to the dais and has requested the Honorable Chief Minister for the inspection of the parade.
ಇದೀಗ ಮಾನ್ಯ ಮುಖ್ಯಮಂತ್ರಿಗಳು ತೆರೆದ
ಕರ್ನಾಟಕದ ಜೀಪಿನಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ಪರೇಡ್ ಪರಿವೀಕ್ಷಣೆಗಾಗಿ ಗೌರವ ರಕ್ಷೆಯ ಸ್ವೀಕಾರಕ್ಕಾಗಿ ತೆರಳುತ್ತಿದ್ದಾರೆ.
ಜೀಪಿನಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಪರೇಡ್ ಪರಿವೀಕ್ಷಣೆಗಾಗಿ ತೆರಳುತ್ತಿರುವ ದೃಶ್ಯ.
Well, ladies and gentlemen, as the jeep moves towards the various contingents, it's our pride to exchange Independence Day greetings with the Honorable Chief Minister of Karnataka, Shri Siddaramaiah. You can wave your hands and say, Happy Independence Day.
ಸನ್ಮಾನ್ಯ ಮುಖ್ಯಮಂತ್ರಿಗಳು ಮೇರೆಗೆ ಬರುವಾಗ ನೀವೆಲ್ಲರೂ ಕೈ ಬೀಸಿ ನಿಮ್ಮ ಶುಭಾಶಯಗಳನ್ನ ತಿಳಿಸಬಹುದಾಗಿದೆ.
ಎಲ್ಲರಿಗೂ ಕೈ ಬೀಸುವ ಮುಖಾಂತರ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನ ನೀಡುತ್ತಾ ಸಭಾಂಗಣದಲ್ಲಿರುವ
ಎಲ್ಲರ ತ್ಯಾಗವನ್ನ ಸ್ಮರಿಸ್ತಾ ಎಲ್ಲರಿಗೂ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನ ತಿಳಿಸ್ತಾ ಮುಂದೆ ಸಾಗ್ತಾ ಇದ್ದಾರೆ. ಸರ್ವ ಜನಾಂಗದ ಶಾಂತಿಯ ತೋಟ ನಮ್ಮ ಹೆಮ್ಮೆಯ ಕರ್ನಾಟಕದಲ್ಲಿ ದೇಶದ 79ನೇ ಸ್ವಾತಂತ್ರ್ಯೋತ್ಸವದ ಸಡಗರ ಸಂಭ್ರಮ, ನಾಡಿನ ಸಮೃದ್ಧಿಗಾಗಿ ಶ್ರಮಿಸುತ್ತಿರುವಂತಹ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಪ್ರತಿಯೊಬ್ಬರಿಗೂ ಕೂಡ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳ ತಿಳಿಸ್ತಾ ಮುಂದೆ ಸಾಗ್ತಾ ಇದ್ದಾರೆ.
ಎಲ್ಲರಿಗೂ ವಂದನೆಗಳನ್ನ ಅರ್ಪಿಸುತ್ತಾ ಮುಖ್ಯಮಂತ್ರಿಗಳು ತೆರೆದ ಜೀಪಿನಲ್ಲಿ ಪರೇಡ್ ಪರಿವೀಕ್ಷಣೆಗಾಗಿ ಸಂಭ್ರಮದಿಂದ ತೆರಳುತ್ತಿದ್ದಾರೆ. ಸತ್ಯದ ನೆಲೆಯಲ್ಲಿ ಶಾಂತಿಯ ಬದುಕಲಿ ತ್ಯಾಗವ ಮಾಡಿರಿ ಓ ಜನರೇ, ಭೇದವ ತೊರೆಯುತ್ತ ಐಕ್ಯದಿ ಗಾನದಿ ಮುಂದಕ್ಕೆ ನಡೆಯರಿ ಓ ಜನರೇ ಎನ್ನುವ ಹಾಗೆ ತೆರೆದ ಜೀಪಿನಲ್ಲಿ ಪರಿವೀಕ್ಷಣೆಗಾಗಿ ಮುಂದೆ ಸಾಗುತ್ತಿದ್ದಾರೆ ಮುಖ್ಯಮಂತ್ರಿಗಳು.
With the Honorable CM, we have the Parade Commander, Shri A. Nagaraj. Let's keep the energy going because, as we all know, India is known for its unity in diversity.
ದೇಶದ ಗುಡಿಯ ಮೇಲ್ಗಡೆ ಹಾರಿಸಿ ರಾಷ್ಟ್ರದ ಧ್ವಜವನ್ನು ಓ ಜನರೇ, ತಾಯಿಯ ಕರುಳಿನ ಕುಡಿಗಳು ನಾವು ಎನ್ನುತ್ತಲೇ ಬಾಳಿರಿ ಓ ಜನರೇ.
Being at the essence of our heart of India, as Indians, we are all united, and this is the time to introspect and contribute ourselves to build a strong, a better Karnataka and thereby a strong India.
ಸಾವಿರಾರು ಜನ ಮೈದಾನದಲ್ಲಿ ಸಮಾರಂಭದಲ್ಲಿ ಭಾಗಿಯಾಗಿದ್ದಾರೆ.
ಮೈಸೂರು ಸಂಕಲ್ಪ ಬಲದಿಂದ, ಸಂಘಟನಾ ಶಕ್ತಿಯಿಂದ ಸ್ವಾತಂತ್ರ್ಯ ತಂದುಕೊಟ್ಟಂತಹ ಕ್ರಾಂತಿ ವೀರರನ್ನ, ಶಾಂತಿ ದೂತರನ್ನ, ಸಾಮಾನ್ಯರನ್ನ, ಅಸಾಮಾನ್ಯರನ್ನ, ಅವರೆಲ್ಲರ ತ್ಯಾಗ ಬಲಿದಾನಗಳಿಗೆ ನಮನವನ್ನ ಸಲ್ಲಿಸ್ತಾ ಏಕತೆಯಿಂದ ಪ್ರಗತಿಯ ಪಥದಲ್ಲಿ ಮುನ್ನಡೆಯೋಣ ನಾವೆಲ್ಲರೂ ಒಂದಾಗಿ ಒಗ್ಗಟ್ಟಾಗಿ.
ಎಲ್ಲರಿಗೂ ಕೈ ಬೀಸುವ ಮೂಲಕ ಶುಭಾಶಯಗಳನ್ನ ನೀಡುತ್ತಿದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು. ಸ್ವಾತಂತ್ರ್ಯೋತ್ಸವ ಬಂದಿತು ಬನ್ನಿರಿ, ತಿರಂಗ ಬಾವುಟ ಹಾರಿಸಿರಿ, ಗುಲಾಮ ಗಿರಿತನ ವಿಮುಕ್ತಿ ಹೊಂದಿದ ಸುವರ್ಣ ದಿನವಿದು ಸ್ಮರಿಸಿರಿ. ಭಾರತ ಮಾತೆಗೆ ಜೈ ಘೋಷ ಹಾಕುತ್ತ ವೀರರ ಮನದಲ್ಲಿ ನೆನಪಿಸಿರಿ, ನಾಡಿಗೆ ಪ್ರಾಣವ ತ್ಯಾಗವ ಮಾಡಿದ ಯೋಧರ ಚಿತ್ರಕ್ಕೆ ವಂದಿಸಿರಿ.
The various contingents now. The Honorable CM is inspecting the parade facilities. We will run through quickly of the various contingents as part of this parade. Border Security Force, KSRP men, KSRP women, Goa Police and City Armed Reserve.
KSISF, NCC men, NCC women,
BSF, KSRP men, KSRP women, Goa police, CAR ನಗರ ಸಶಸ್ತ್ರ ಮೀಸಲು ಪಡೆಯ ಒಂದು ತಂಡ, Karnataka ರಾಜ್ಯ
traffic dog squad,
The same time, we also have the various contingents from the civil sector, the prisons and correctional services, NCC, Fire Service, Siren and Civil Defense.
ಕೈಗಾರಿಕಾ ಭದ್ರತಾ ಪಡೆ, ಈ ಎಲ್ಲ ತುಕಡಿಗಳು ಪಥ ಸಂಚಲನದಲ್ಲಿ ಭಾಗಿಯಾಗುತ್ತವೆ. ಇದೀಗ ಗೌರವ ರಕ್ಷೆ ಸ್ವೀಕಾರ ಮಾಡುತ್ತಾ
Anantara, home guard, traffic warden, Mitra Academy, Arakere, Rashtriya Military School, Endeavours International School, Sariyapura.
ಪರಿವೀಕ್ಷಣೆ ನಡೆಸಿದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು.
And halfway through inspecting the various contingents, we have the wonderful band consisting of Christu Jayanti, NCC Band, Narayanpura Police Public School, Koramangala School, Nandini Layout, Sri Public School, and KSRP 5th Battalion.
ಗೌರವ ರಕ್ಷೆ ಸ್ವೀಕಾರವನ್ನು ಮಾಡುತ್ತಿದ್ದಾರೆ. ಪರಿವೀಕ್ಷಣೆಯ ನಂತರ ಮಾನ್ಯ ಮುಖ್ಯಮಂತ್ರಿಗಳು ಮತ್ತೆ ವೇದಿಕೆಗೆ ಬಂದು
KSRP 9th Battalion, KSRP 11th Battalion, CAR Headquarters, English Band, Mysuru.
ರಾಜ್ಯದ ಜನತೆಗೆ ಸ್ವಾತಂತ್ರ್ಯೋತ್ಸವ ದಿನದ ಸಂದೇಶವನ್ನ ನೀಡಲಿದ್ದಾರೆ.
Right hand side, the Home Guards, the Traffic Garden, Mitra Academy, Arakere, Rashtriya Military School, Endeavours International School, Sariyapura.
ಕಾರಾಗೃಹ ಮತ್ತು ಸುಧಾರಣಾ ಸೇವೆಗಳ ಒಂದು ತುಕಡಿ, ಹಲವಾರು ಶಾಲೆಯ
Army Public School, Kamaraj Road, Government Model Primary School Nagashetti Halli, Bapu High School Yeshwanthpur, N A Muthanna Police School Dharwad, RR English High School Yeshwanthpur.
ವಿದ್ಯಾರ್ಥಿಗಳಿಗಾಗಿ ರಸ್ತೆ ಸುರಕ್ಷತಾ ಕಾಳಜಿಯ ಬಗ್ಗೆ ಅರಿವನ್ನ ಮೂಡಿಸುವ ತಂಡಗಳು ಸಮಾರಂಭದಲ್ಲಿ ಭಾಗಿಯಾಗಿವೆ.
And on the right-hand side third line, we have the Bharat Scouts and Guides Karnataka, Bharat Seva Dal, Police Public School, Koramangala, Samarthanam and Ramanagiri. All these 30 contingents along with the 9 band platoons. So let's give them a huge round of applause for the wonderful work which they have done over the last few days.
ಶಿಸ್ತಿನ ಸಿಪಾಯಿಗಳಂತೆ ಸನ್ನದ್ಧರಾಗಿರುವಂತಹ ಎಲ್ಲ ತುಕಡಿಗಳಿಗೆ ನಮ್ಮದೊಂದು ಪ್ರೀತಿಪೂರ್ವಕ ಪ್ರೋತ್ಸಾಹಪೂರ್ವಕವಾದ ಜೋರು ಚಪ್ಪಾಳೆ ಬರಲಿ ಬಂಧುಗಳೇ.
ಸತತವಾಗಿ ಮಳೆ ಸುರಿಯುತ್ತಿದ್ದರೂ ಸಹ ಈಗ ಹಲವು ದಿನಗಳಿಂದ ಕಠಿಣ ಪರಿಶ್ರಮವನ್ನು ಹಾಕಿ ವಿಶೇಷವಾದ ತಾಲೀಮು ಮಾಡಿ ಇವತ್ತಿನ ಪಥಸಂಚಲನದಲ್ಲಿ ಭಾಗಿಯಾಗಿದೆ ಈ ಎಲ್ಲ ತಂಡಗಳು.
After the inspection of the parade in the open jeep, the Honorable Chief Minister of Karnataka is now returning to the main dais.
Police band
parade ಪರಿವೀಕ್ಷಣೆ ಗೌರವ ರಕ್ಷೆಯನ್ನ ಸ್ವೀಕಾರ ಮಾಡಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ siddaramiah ಅವರು ಪ್ರಧಾನ ದಂಡನಾಯಕರಾಗಿರುವ ಶ್ರೀ ನಾಗರಾಜ್ ಅವರ ಜೊತೆಗೂಡಿ ವೇದಿಕೆಯತ್ತ ಮರಳುತ್ತಿದ್ದಾರೆ.
ಅತ್ಯಂತ ಮಧುರವಾದ ಹಿನ್ನೆಲೆ ಸಂಗೀತವನ್ನ ನೀಡುತ್ತಿರುವ ದೃಶ್ಯವನ್ನ ನೋಡ್ತಾ ಇದ್ದೀರಿ. ಇದೀಗ ಪರಿವೀಕ್ಷಣೆ ಮುಗಿಸಿ ವೇದಿಕೆಗೆ ಮರಳುತ್ತಿದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು.
ಬಂಧುಗಳೇ, ಒಗ್ಗಟ್ಟಿನಲ್ಲಿ ಬಲವಿದೆ. ಒಂದಾಗಿ ದೇಶ ಸೇವೆ ಮಾಡೋಣ. ಕರ್ನಾಟಕ ಕಂಗೊಳಿಸಲಿ, ಭಾರತ ಬೆಳಗಲಿ.
ಸ್ವಾತಂತ್ರ್ಯ ದಿನಾಚರಣೆಯ ಎಲ್ಲ ಕಾರ್ಯಕ್ರಮಗಳ ಜವಾಬ್ದಾರಿಯನ್ನ ಬೆಂಗಳೂರು ಜಿಲ್ಲೆ ಜಿಲ್ಲಾಧಿಕಾರಿಗಳು ಜಗದೀಶ್ ಜಿ ಅವರು, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ಮುಖ್ಯ ಆಯುಕ್ತರಾದ ಮಹೇಶ್ವರ ರಾವ್ ಅವರು,
ಸೌಹಾರ್ದತೆಯ ಭಾವ ಬಿತ್ತೋಣ, ಸಾಮರಸ್ಯದಿಂದ ಸಮಾಜ ಕಟ್ಟೋಣ, ಭವ್ಯ ಭಾರತದಿಂದ ಕೀರ್ತಿಯನ್ನು ಮೆರೆಸೋಣ. ಬಂಧುಗಳೇ,
The freedom fighters have toiled hard to get freedom for this wonderful nation under the leadership of Mahatma Gandhiji.
Bengaluru Nagar police ಆಯುಕ್ತರು ಶ್ರೀ ಸೀಮಂತ್ ಕುಮಾರ್ Singh ಹಾಗೂ ಮುಖ್ಯ ಕಾರ್ಯದರ್ಶಿಗಳಾದ Karnataka ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಾದ doctor Shalini Rajneesh ರವರ ನೇತೃತ್ವದಲ್ಲಿ ಸಮಾರಂಭದ ಎಲ್ಲ ಸಿದ್ಧತೆಗಳು ಹಾಗೂ ಕಾರ್ಯಕ್ರಮಗಳು ಆಯೋಜನೆಗೊಂಡಿವೆ.
Host of years toiled and shed their blood for us to live happily. Now it's our duty to dedicate ourselves, in fact rededicate ourselves towards making India a proud nation and strive hard to convert the developing country into a developed nation.
ಸಂಪುಟದ ಸಹೋದ್ಯೋಗಿಗಳು ಭಾಗಿಯಾಗಿದ್ದಾರೆ ಇಂದಿನ ಕಾರ್ಯಕ್ರಮದಲ್ಲಿ.
That's the duty for all of us. If you all agree with me, let's once again welcome the Honorable Chief Minister of Karnataka, who is slowly returning to the main dais.
ಅವರೆಲ್ಲರಿಗೂ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸ್ವಾತಂತ್ರ್ಯ ದಿನೋತ್ಸವದ ಶುಭಾಶಯಗಳನ್ನ
ಜನಸೇವೆಯತ್ತ ಸದಾ ಮುಖ ಮಾಡಿರುವಂತಹ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತೆ ಎಲ್ಲರತ್ತ ಕೈ ಬೀಸುತ್ತಾ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನ ತಿಳಿಸುತ್ತಾ ವೇದಿಕೆಯತ್ತ ಮರಳುತ್ತಿದ್ದಾರೆ.
ನೀಡುತ್ತಿದ್ದಾರೆ. ಇಡೀ ಮೈದಾನದಲ್ಲಿ ಸ್ವಾತಂತ್ರ್ಯೋತ್ಸವದ ಸಡಗರ ಸಂಭ್ರಮ ತುಂಬಿ ತುಳುಕುತ್ತಿದೆ.
Reviewing of the parade, and once the Honorable Chief Minister comes back to the main dais, the parade commander will give salute and thereafter will return to his position and would order the parade to Vishram in just a few seconds from now.
ಸನ್ಮಾನ್ಯ ಮುಖ್ಯಮಂತ್ರಿಗಳು ವೇದಿಕೆಗೆ ಮರಳಿದ ನಂತರ
ಮಾನ್ಯ ಮುಖ್ಯಮಂತ್ರಿಗಳು ಇದೀಗ ವೇದಿಕೆಗೆ ಬರುತ್ತಿದ್ದಾರೆ.
ಪರೇಡ್ ಕಮಾಂಡರ್ ಶ್ರೀ ನಾಗರಾಜ ಅವರು ವಂದನೆಗಳನ್ನ ಸಲ್ಲಿಸಲಿದ್ದಾರೆ.
ಪರೇಡ್ ನಂತರ ವಿಶ್ರಾಮ ಸ್ಥಿತಿಗೆ ಬರುತ್ತದೆ.
ಆ ನಂತರ ಪರೇಡ್ ವಿಶ್ರಾಮ ಸ್ಥಿತಿಗೆ ತೆರಳಿದ್ದಾರೆ.
ಅದಕ್ಕೆ ಮೊದಲು ವಿಶ್ರಾಮ ಸ್ಥಿತಿಗೆ ಮರಳುವ ಮೊದಲು
ಸನ್ಮಾನ್ಯ ಮುಖ್ಯಮಂತ್ರಿಗಳು ಇದೀಗ ವೇದಿಕೆ.
ಸಹಾಯಕ ಪೊಲೀಸ್ ಆಯುಕ್ತರು ಹಾಗೂ parade commander Shri A Nagaraja ಅವರು ಉಪ ಪೊಲೀಸ್ ಆಯುಕ್ತರು ವಿಶ್ರಾಮ ಸ್ಥಿತಿಗೆ ಪರೇಡ್ ಅನ್ನ ತೆಗೆದುಕೊಂಡು ಹೋಗಲು ಅನುಮತಿಯನ್ನ ಬೇಡಿದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳಿಂದ. ಪರೇಡ್ ಕಮಾಂಡರ್ ಅವರಿಂದ ವಂದನೆ ಮತ್ತು ಪರೇಡ್ ಸಾವಧಾನ್ ಸ್ಥಿತಿಗೆ.
ಇದೊಂದು ಸುವಿಶೇಷ ಸಂದರ್ಭ. ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರಿಗೂ 78 ವರ್ಷ ಸ್ವಾತಂತ್ರ್ಯ ಬಂದು 78 ವರ್ಷಗಳು ಸಂದಿದೆ. ಸುದೀರ್ಘ ವರ್ಷಗಳ ಕಾಲ ಎಲ್ಲ ಪ್ರಗತಿಯನ್ನ, ದೇಶದ ಹಿತವನ್ನ ಕಾಣ್ತಾ ಬಂದಂತವರು ಶ್ರೀ ಸಿದ್ದರಾಮಯ್ಯ.
Independence Day message by the Honorable Chief Minister.
ಪ್ರೀತಿಯ ನಾಡ ಬಾಂಧವರೇ, ಭಾರತದ 79ನೇ ಸ್ವಾತಂತ್ರ್ಯೋತ್ಸವದ ಸಂದರ್ಭದಲ್ಲಿ ತಮಗೆ ಹೃತ್ಪೂರ್ವಕ ಶುಭಾಶಯಗಳನ್ನು ತಿಳಿಸಬಯಸುತ್ತೇನೆ. ಬ್ರಿಟಿಷ್ ಸಾಮ್ರಾಜ್ಯಶಾಹಿ ಆಳ್ವಿಕೆಯನ್ನು ಕಿತ್ತೆಸೆದು ಧೈರ್ಯ, ತ್ಯಾಗ, ಸ್ವರಾಜ್ಯದ ಸಂಕೇತ ಮತ್ತು ಸಮಸ್ತ ಶಕ್ತಿಯಾದ ತ್ರಿವರ್ಣ ಧ್ವಜವನ್ನು ಸಂಭ್ರಮದಿಂದ ಹಾರಿಸಲಾಯಿತು. ದೇಶವನ್ನು ದಾಸ್ಯದಿಂದ ಬಿಡುಗಡೆಗೊಳಿಸಲು ನಡೆದ ದೀರ್ಘಕಾಲದ ಹೋರಾಟದಲ್ಲಿ ಭಾಗವಹಿಸಿದ್ದ ಮಹಾತ್ಮ ಗಾಂಧೀಜಿ, ಸರ್ದಾರ್ ವಲ್ಲಭಾಯ್ ಪಟೇಲ್, ಮೌಲಾನಾ ಅಬುಲ್ ಕಲಾಂ ಆಜಾದ್, ಜವಾಹರ್ಲಾಲ್ ನೆಹರು, ಸುಭಾಷ್ ಚಂದ್ರ ಬೋಸ್, ಭಗತ್ ಸಿಂಗ್ ಮುಂತಾದ ಎಲ್ಲ ಅಮರವೀರರನ್ನು ಧನ್ಯತಾ ಭಾವದಿಂದ ಸ್ಮರಿಸೋಣ, ಅವರಿಗೆ ನಮಿಸೋಣ. ದೇಶದ ಸ್ವಾತಂತ್ರ್ಯ ಹೋರಾಟದಲ್ಲಿ ಕರ್ನಾಟಕವು ಮುಂಚೂಣಿಯಲ್ಲಿತ್ತು. ಕಿತ್ತೂರು ರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ, ದೋಂಡಿಯ ವಾಘ, ಹಲಗಲಿಯ ವೀರಬೇಡರು, ಮೈಲಾರ ಮಹದೇವಪ್ಪ, ಬೂದಿ ಬಸಪ್ಪ ನಾಯಕ ಮುಂತಾದವರು ಹಾಗೂ ಶ್ರೀರಂಗಪಟ್ಟಣ, ಸುರಪುರ, ಕಿತ್ತೂರು, ಈಸೂರು, ವಿದುರಾಸತ್ವ, ಶಿವಪುರ, ಅಂಕೋಲ ಮುಂತಾದ ಸ್ಥಳಗಳು ಬ್ರಿಟಿಷರನ್ನು ನಡುಗಿಸಿದ್ದವು. ಲಕ್ಷಾಂತರ ಜನರು ಸಕ್ರಿಯವಾಗಿ ಭಾಗವಹಿಸಿದ್ದರಲ್ಲದೆ ಸಾವಿರಾರು ಜನರು ಜೀವ ತ್ಯಾಗ ಮಾಡಿದ್ದಾರೆ. ಅವರೆಲ್ಲರನ್ನೂ ಕೃತಜ್ಞತಾಪೂರ್ವಕವಾಗಿ ಗೌರವಿಸೋಣ.
ಸ್ವಾತಂತ್ರ್ಯ ನಂತರ ದೇಶದ ರಕ್ಷಣೆಗಾಗಿ ನಡೆದ ಯುದ್ಧಗಳಲ್ಲಿ, ಸಂಘರ್ಷಗಳಲ್ಲಿ ಅಸಂಖ್ಯಾತ ಸೈನಿಕರು ಹುತಾತ್ಮರಾಗಿದ್ದಾರೆ. ಪ್ರಧಾನಮಂತ್ರಿಗಳಾಗಿದ್ದವರು ಸಹ ಭಯೋತ್ಪಾದಕರ ದಾಳಿಯಲ್ಲಿ ಹುತಾತ್ಮರಾಗಿದ್ದಾರೆ. ದೇಶದ ಆರ್ಥಿಕತೆಯನ್ನು ಕಟ್ಟಿ ಬೆಳೆಸುವ ಕೈಂಕರ್ಯದಲ್ಲಿ ಅಸಂಖ್ಯಾತ ಕಾರ್ಮಿಕರು, ರೈತರು, ವಿದ್ವಾಂಸರು, ವಿಜ್ಞಾನಿಗಳು, ಶಿಕ್ಷಕರು, ಹೋರಾಟಗಾರರು ಸೇರಿದಂತೆ ಸಮಸ್ತ ಉತ್ಪಾದಕ ವರ್ಗಗಳ ಜನರು ಸಕ್ರಿಯವಾಗಿ ಪಾಲ್ಗೊಂಡಿದ್ದಾರೆ. ಅವರೆಲ್ಲರನ್ನೂ ಈ ಸಂದರ್ಭದಲ್ಲಿ ಸ್ಮರಿಸಲೇಬೇಕಾಗಿದೆ. ಇತ್ತೀಚೆಗೆ ತಾನೇ ಪಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದಕರ ದಾಳಿಯಲ್ಲಿ ಮಡಿದವರು ಹಾಗೂ ಆ ನಂತರದಲ್ಲಿ ಭಾರತ ಮತ್ತು ಪಾಕಿಸ್ತಾನಗಳ ನಡುವೆ ನಡೆದ ಸಂಘರ್ಷದಲ್ಲಿ ಹುತಾತ್ಮರಾದ ಎಲ್ಲರನ್ನೂ ಋಣಪೂರ್ವಕವಾಗಿ ದೇಶವು ನೆನಪಿಡುತ್ತದೆ. ಅವರೆಲ್ಲರ ಧೀರೋದಾತ್ತ ಹೋರಾಟವನ್ನು ವಿನೀತ ಭಾವದಿಂದ ತಲೆಬಾಗಿ ಗೌರವಿಸುತ್ತದೆ. ನಮ್ಮ ಹೆಮ್ಮೆಯ ನವಭಾರತದ ನಿರ್ಮಾಣದಲ್ಲಿ ತ್ಯಾಗ ಬಲಿದಾನಗಳನ್ನು ಮಾಡಿದ ಮಹಾನ್ ವ್ಯಕ್ತಿಗಳ ಮಾತುಗಳನ್ನು ನೆನಪಿಸಿಕೊಳ್ಳುವುದು ಈ ಸಂದರ್ಭದಲ್ಲಿ ಔಚಿತ್ಯಪೂರ್ಣ ಎನಿಸಿದೆ. ಪಂಡಿತ್ ಜವಾಹರ್ಲಾಲ್ ನೆಹರೂರವರ ಪ್ರಕಾರ ದೇಶ ಸೇವೆ ಎಂದರೆ ಸಂಕಷ್ಟದಲ್ಲಿರುವ ಕೋಟ್ಯಾಂತರ ಜನರ ಸೇವೆ. ಬಡತನ, ಅಜ್ಞಾನ, ರೋಗ ರುಜಿನಗಳಲ್ಲಿ ನರಳುವವರ ಬದುಕನ್ನು ನೇರ್ಪು ಮಾಡುವುದು.